ದಿಲೀಪ್ ಅವರು, ಈಗ ನೀವು ಹೇಳ್ತೀರಿ ಹೌದು ರಾಷ್ಟ್ರ ಸೇವೆ, ರಾಷ್ಟ್ರಭಕ್ತಿ, ರಾಷ್ಟ್ರಪ್ರೇಮ ಅಂತ ಹೇಳ್ತಾ ಇದ್ದೀರಿ. ಅಲ್ಲ, ನೀವು ಪ್ರಶ್ನೆ ಅದನ್ನು ಕೇಳಿದರೆ ಅದನ್ನು ಒಪ್ಕೊಳ್ಳಿ ಒಪ್ಕೊಳ್ಳಿ ಸರ್. ಯಾಕಂದರೆ ನೋಡಿ, ಜಾತಿ ವ್ಯವಸ್ಥೆ ನಮ್ಮಲ್ಲಿ ಅಸ್ಪೃಶ್ಯತೆ, ಅಸಮಾನತೆ, ಇನ್ನು ಜಾತಿ ವ್ಯವಸ್ಥೆ ನಿಮ್ಗೆ ಹಳ್ಳಿ ಕಡೆ ಬಂದರೆ ಈಗಲೂ ಕೂಡ ನಾವು ಕಣ್ಣಾರೆ ಕಾಣ್ತಾ ಇದ್ದೀವಿ. ಅದರ ವಿರುದ್ಧ ಯಾಕೆ ಹೋರಾಡಲ್ಲ ನೀವು ಒಂದ್ಸಲನೂ?
ಸರ್, ಆರ್ ಎಸ್ ಒಂದು ನಿಮಿಷ, ಒಂದು ನಿಮಿಷ ಸರ್, ಪ್ಲೀಸ್.
ಸರ್ ಇಲ್ಲೇ ಒಂದೇ ಒಂದ್ ನಿಮಿಷ, ಒಂದ್
ಅದೇ ಅದೇ ಹೇಳ್ತಾ ಇದ್ದೀನಿ ಸರ್.
ನೋಡಿ, ಎಲ್ಲರ ಸಮಯನೂ ನೀವು ಕಿತ್ಕೊಂಬೇಡಿ, ದಯಮಾಡಿ.
ಇಲ್ಲೇ ಒಂದೇ ನಿಮಿಷ. ಇಲ್ಲೇ ಬಸವನಗುಡಿಯಲ್ಲಿ
ನಮ್ಗೆ ಒಂದು ನಿಮಿಷ
ಅದೇ
ಇವತ್ತು ದಲಿತರಿಗೆ ಮನೆ
sir, sir let me answer
ಹೌದು
ಕೊಡ್ತಾ ಇಲ್ಲ Sir.
sir.
ಹೌದು, ಅರ್ಚಕರನ್ನ ಮಾಡಿ
ದಲಿತ್ ದಲಿತರನ್ನ ಮನೆ ಕೊಡ್ತಾ ಇಲ್ಲ,
Sir sir ದಯಮಾಡಿ ಚಂದ್ರಶೇಖರ್ ಅವ್ರನ್ನ ಚಂದ್ರಶೇಖರ್
ದೇವಸ್ಥಾನದ
ಎಲ್ಲ ದೇವಸ್ಥಾನ ದಲೆ ಮನೆಗಳು ಕೊಡ್ತಾ ಇಲ್ಲ ಇವತ್ತು,
ಅವ್ರನ್ನ ಆರ್ ಎಸ್ ಎಸ್ ನ ಒಂದು ಶಾಖೆಗೆ ಬರಲಿ. ಆರ್ ಎಸ್ ಎಸ್ ಯಾವತ್ತೂ ಸಹ ಜಾತಿ ವಿಚಾರವನ್ನ
ದೇವಸ್ಥಾನದ ಒಳಗಡೆ ಬಿಡ್ತಾ ಇಲ್ಲ.
ನೋ ಬಿಡ್ತಾ
ಹ್ಮ್
ಚರ್ಚೆಗೆ ಬಂದಿಲ್ಲ.
ಇಲ್ಲ ದೇವಸ್ಥಾನಗಳಲ್ಲಿ.
ನೀನು ಯಾವ ಜಾತಿಯವರು ಅಂತ ಕೇಳೋದಿಲ್ಲ, ನೀನ್ ಯಾವ ಯಾವ ಧರ್ಮಕ್ಕೆ, ನೀನ್ ಯಾವ ಪಂಥಕ್ಕೆ ಸೇರಿದ್ಯಾ ಅಂತ ಕೇಳೋದಿಲ್ಲ.
ಇವರು ಮೊನ್ನೆ ಬಸವನಗುಡಿಯಲ್ಲಿ ನಮಗೆ ಚಪ್ಪಲಿ ಕಾಯಿಲೆ ಕಾಯಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾರೆ.
ಅಲ್ಲ, ಹೋರಾಟ ಹೋರಾಟ ಬೇರೆ ಸರ್,
ಸರ್ ಸರ್ ಒಂದ್ ನಿಮಿಷ ಸರ್,
ರೇ ಸ್ವಾಮಿ, ಒಂದ್ ನಿಮಿಷ ಇಲ್ಲಿ
ಹೋರಾಟ
ಮಾತಾಡಕ್ಕೆ ಅವಕಾಶ
ತಿಳ್ಕೊಳ್ರಿ.
ಮಾಡಿ ದಲಿತರ
ಕೊಡಬೇಕು. ದಯಮಾಡಿ.
ಇಲ್ಲ ನೋಡ್ರಿ,
ಮೇಲೆ.
ಅವ್ರು ಮಾತಾಡ್ಬೇಕಾದ್ರೆ
ಮೊನ್ನೆ
ರಾಜಶೇಖರ್ ಸರ್ ಬರ್ತೀನಿ ಬರ್ತೀನಿ ಅಲ್ಲ ಸರ್, ಓಕೆ, ಶಾಖ ಶಾಖೆ ಹೇಳ್ತಾ ಇದ್ರಿ, ಓಕೆ, ಅಲ್ಲಿ ನಿಮ್ಗೆ ಜಾತ್ಯತೀತವಾಗಿ ಅಲ್ಲಿ ಕಾರ್ಯಕರ್ತರಿದ್ದಾರೆ, ಒಪ್ಕೋತೀವಿ.
ಕೇಳಿಸ್ಕೊಂಡಿದ್ದೀನಲ್ವಾ, ಅವ್ರು ಮಾತಾಡ್ಬೇಕಾದ್ರೆ ಕೇಳಿಸ್ಕೊಂಡಿದ್ದೀನಲ್ವಾ? ಎಸ್
ಬೀದಿಗಳದ್ದು ಹೋರಾಟ ಯಾವಾಗ ಮಾಡಿದ್ರ? ಅಲ್ಲಿ ದಲಿತರ ಮೇಲೆ ದೌರ್ಜನ್ಯದಾಗ ಬಂದಿದಾರ ಅಂತ ಪ್ರಶ್ನೆ ಮಾಡಿದ್ರಾ?
ಸರ್, ನೋಡಿ, ನಮ್ಮ ನಮ್ಮ ಸಂಘಟನೆ ಆರ್ ಎಸ್ ಎಸ್ ಸಂಘಟನೆ
ಒಂದು ಕೇ ಎಲ್ರಿ ಬಂದಿದ್ದಾರೆ.
ಹಾಂ,
ಸುಮ್ಮನೆ ಸಂಡೇ ಸ್ಯಾಟರ್ಡೆ ಬಂತಂದ್ರೆ ಗ ಬೆನ್ನುಗ ಇದು
ವೈಚಾರಿಕತೆ ಇಟ್ಕೊಂಡಿರ್ತಕ್ಕಂಥದ್ದು, ವೈಚಾರಿಕ ಸಂಘಟನೆ ನಮ್ಮ.
ಓಕೆ,
ಸರ್ ಒಂದ್ ನಿಮಿಷ ಸರ್, ನೋಡಿ, ಎಲ್ಲರದು
ಕೋಲು ಹಿಡ್ಕೊಂಡ್ಬಿಟ್ಟು
ಉತ್ತರ ಉತ್ತರ ಕೊಡ್ತಾ ಇದ್ದಾರೆ,
ಮಾತಾಡಬೇಡಿ.
ರ್ಯಾಲಿ ಮಾಡೋ ಜನಗಳನ್ನ
ನಮ್ಮ ಅವ್ರು ಸರ್ ದಯಮಾಡಿ
ಉತ್ತರ ಕೊಡ್ತಾ ಇದ್ದಾರೆ.
ಪಬ್ಲಿಕ್ ಮಾಡಕ್ ಅಷ್ಟೇ
ಅವ್ರಿಗೆ ಉತ್ತರ ಮಾಡಕ್ ಉತ್ತರ ಕೊಡಕ್ಕೆ ಅವಕಾಶ ಮಾಡ್ಕೊಡೋಕೆ ಹೇಳಿ.
ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ, ಎಸ್ ಎಸ್ ಉತ್ತರ ಕೊಡಿ.
ನಮ್ಮ ವೈಚಾರಿಕತೆಯಲ್ಲಿ ಮುಂದೋಗ್ತಾ ಇರ್ತಕ್ಕಂಥದ್ದು ನಮ್ಮದು ರಾಷ್ಟ್ರೀಯತೆಯ ಸಿದ್ಧಾಂತ ಮತ್ತೆ ರಾಷ್ಟ್ರ ನಿರ್ಮಾಣದ ಸಿದ್ಧಾಂತ ಮತ್ತೆ ಆತ್ಮಸ್ಥೈರ್ಯದ ಸಿದ್ಧಾಂತವಾಗಿ ಮುಂದೆ ಮುಂದೋಗ್ತಾ ಇರ್ತಕ್ಕಂಥದ್ದು.
ಹ್ಞೂ
ರಾಷ್ಟ್ರೀಯತೆಯ ಸಿದ್ಧಾಂತವನ್ನ ಇಟ್ಕೊಂಡು ನೀವು ಯಾವ ಧರ್ಮದವರನ್ನಾಗಿರ್ಲಿ, ನೀವು ರಾಷ್ಟ್ರೀಯತೆ ಸಿದ್ಧಾಂತ ಇಟ್ಕೋತೀರಿ, ಇವನ್ ಮುಸಲ್ಮಾನರಾಗಿರ್ಲಿ ಅಥವಾ ಹಿಂದೂಗಳಾಗಿರ್ಲಿ, ಹಿಂದೂಗಳಲ್ಲಿ ಯಾವ ಜಾತಿಗಳನ್ನಾಗಿರ್ಲಿ, ಎಲ್ಲರೂ ಸಹ ರಾಷ್ಟ್ರೀಯ ಸಿದ್ಧಾಂತ ಇಟ್ಕೊಂಡಿರ್ತಕ್ಕಂಥವ್ರು ಬರಲಿ ಅಂತ ಹೇಳ್ತಾರೆ ಸರ್.
ಹ್ಞೂ
ಅದ್ರ ಜೊತೆಗೆ ಇವತ್ತು ನಾನು ಎಲ್ಲರನ್ನೂ ಕೇಳಲು ಇಷ್ಟಪಡ್ತೀನಿ, ಮಾನ್ಯ priyank kharge ಅವ್ರನ್ನೂ ಕೇಳಲು ಇಷ್ಟಪಡ್ತೀನಿ. priyank kharge ಆಗಿರ್ಬೋದು, ಕೆಲವು ಸಂಘಟನೆ, ಇವಾಗ ನಾನು ಶಾಕ್ ಆಯ್ತು, ಕ್ರಿಶ್ಚಿಯನ್ ಕಮ್ಯುನಿಟಿ ಸಂಘಟನೆ ಅಂತೆ, ಮುಸಲ್ಮಾನ್ ಕಮ್ಯುನಿಟಿ ಸಂಘಟನೆ ಅಂತ ಎಲ್ಲ ಅರ್ಜಿ ಸಲ್ಲಿಸಿದ್ದಾರೆ.
ಹ್ಞೂ ಹೌದು
ಆ ಸಂಘಟನೆಗೆಲ್ಲ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಹೌದು, ಇವತ್ತು ಆರ್ ಎಸ್ ಎಸ್ ನ ನೀವು ಇಷ್ಟೊಂದು ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದೀರಲ್ಲ, ಮತ್ತೆ priyank kharge ಅವರು ನಾನು ನೇರವಾಗಿ ಕೇಳ್ತೀನಿ, priyank kharge ಅವರೇ, ಇದೇ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿಯಲ್ಲಿ ಒಬ್ಬ ದಲಿತ ಶಾಸಕ ಅಖಂಡ ಶ್ರೀನಿವಾಸ್ ಮನೆ ಮನೆಗೆ ಬೆಂಕಿ ಸುಟ್ಟಾಕ್ತಾರಲ್ಲ, ಅವತ್ತು ಯಾಕೆ ನೀವು ಸರ್ಕಾರಕ್ಕೆ ಪತ್ರ ಬರಲಿಲ್ಲ, ದಯಮಾಡಿ ರಕ್ಷಣೆ ಮಾಡಿ ಅಂತೇಳಿ?
ಹೌದು, ಕರೆಕ್ಟ್,
ಈಗ ಮೊನ್ನೆ ಮೊನ್ನೆ ತಾನೇ ಮೈಸೂರಿನಲ್ಲಿ ಒಂದು ದಲಿತ ಹೆಣ್ಮಗಳನ್ನ ಮೈಸೂರಿನಲ್ಲಿ ರೇಪ್ ಅಂಡ್ ಮರ್ಡರ್ ಮಾಡಿ ಸಾಯಿಸ್ತಾರಲ್ಲ, ಯಾಕೆ ನೀವು ಪತ್ರ ಬರೀಲಿಲ್ಲ? ಮತ್ತೆ ಅದ್ರ ಜೊತೆಗೆ S T P S C ಹಣವನ್ನ ಸುಮಾರು ಮೂವತ್ತೊಂಬತ್ತು ಸಾವಿರ ಕೋಟಿ ಹಣವನ್ನ, ದಲಿತರ ಹಣವನ್ನ ಸರ್ಕಾರ ಗ್ಯಾರಂಟಿಗಳಿಗೆ ಉಪಯೋಗಿಸ್ಕೊಳ್ಳುತ್ತಲ್ಲ, ಅವತ್ತು ಯಾಕೆ ನೀವು ಪತ್ರ ಬರೀಲಿಲ್ಲ ಸರ್ಕಾರಕ್ಕೆ?
ನಿಜ.
ಅಲ್ಲ, ನೀವು ಯಾಕೆ ಒಂದು ಸೆಲೆಕ್ಟಿವ್ ಹೋರಾಟಗಾರರಾಗಿ ಈಚೆ ಬರ್ತಾ ಇದ್ದೀರಾ?
ಹ್ಞೂ
ಮತ್ತೆ ಅದ್ರ ಜೊತೆಗೆ ದಲಿತರ ಹಣವನ್ನ, ಅಂದ್ರೆ ಈ ವಾಲ್ಮೀಕಿ ನಿಗಮ ಮಂಡಳಿಯವನ್ನ ಈ ಸರ್ಕಾರ ದುರುಪಯೋಗ ಪಡಿಸ್ಕೊಂಡು ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಬೇರೆ ಕಡೆ ಹೋಗಿ ಹೈದರಾಬಾದ್ನಲ್ಲಿ ಡ್ರಾ ಮಾಡ್ಕೊಂಡು ಎಲ್ಲರಿಗೂ ಲೂಟಿ ಮಾಡಿ ಹಂಚ್ತಲ್ಲ, ಸ್ವತಃ ಮುಖ್ಯಮಂತ್ರಿಗಳೇ ಹೇಳಿದ್ರಲ್ಲ, ಯಾಕೆ ನೀವು ಅವತ್ತು ಪತ್ರ ಬರೀಲಿಲ್ಲ ಸ್ವಾಮಿ? ಯಾಕೆ ಆರ್ ಎಸ್ ಎಸ್ ನ ನೀವು ಟಾರ್ಗೆಟ್ ಮಾಡ್ತಿದ್ದೀರಿ? ನೀವು ಒಂದ್ ಸಾಕ್ಷಿ ಕೊಡಿ. ಸ್ವತಃ ಗಾಂಧೀಜಿ ಅವರು ಶಾಖೆಗೆ ಭೇಟಿ ಕೊಟ್ಟಿದ್ದಾರೆ, ಸ್ವತಃ ಅಂಬೇಡ್ಕರ್ ಅವರು ಶಾಖೆಗೆ ಭೇಟಿ ಕೊಟ್ಟಿದ್ದಾರೆ, ಸ್ವತಃ ನಿಮ್ಮ ನೆಹರು ಅವರವರು ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಗಣರಾಜ್ಯೋತ್ಸವದಲ್ಲಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಪ್ಲೀಸ್ ಪ್ಲೀಸ್
ರೀ ಸ್ವಾಮಿ. ನೀವು ಗಾಂಧೀಜಿ ಅವ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ. ಗಾಂಧೀಜಿ ಹತ್ಯೆ ಮಾಡಿದೆ ನಿಮ್ಮ ಆರ್ ಎಸ್ ಎಸ್ ಅವರು.
ಸರ್, ಈಗ
ಪ್ಲೀಸ್, ಬಾಯ್ ಬಂದ ಮಾತಾಡಬೇಡಿ,
ನೀವು ಗಾಂಧೀಜಿ ಬಗ್ಗೆ ಅವ್ರು
ಹ್ಮ್
ಬಾಯಿ ಬಂದ ಮಾತಾಡಬೇಡಿ, ದಯಮಾಡಿ ಕೇಳಿಸ್ಕೊಳ್ಳಿ.
ಮಾತಾಡಕ್ ಹೋಗ್ಬೇಡಿ. ನೀವು ಈ ದೇಶದ ಕಾನೂನು ಬಗ್ಗೆ ಮಾತಾಡಕ್ ಹೋಗ್ಬೇಡಿ.
ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ನೆಹರೂರವರು ಸ್ವತಃ ಸ್ವತಃ
ನೀವು ನೀವು ಏನು ಬನ್ರಿ, ನಾಳೆ ಹೋರಾಟಗಳಿದಾವ ಬನ್ರಿ ನಮ್ಮ
ಅಲ್ಲ ಅಲ್ಲ ಕಶ್ಯಪ್ ಕಶ್ಯಪ್ ಅವರು ಆಗಲೇ ಹೇಳ್ತಾ ಇದ್ರು.
ಗಣರಾಜ್ಯೋತ್ಸವದ ಪೆರೇಡ್. RSS ನ ಸ್ವಯಂ ಸೇವಕರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಅಲ್ಲ, ರೇವೋ ರೇವೋ ಪಾರ್ಟಿ ಮೇಲೆ ದಾಳಿ ಮಾಡಿದ್ದು.
ಅದು ನೀವು ಯಾಕೆ ಸುಮ್ ಸುಮ್ಮನೆ ಸಾವಿರದ ಒಂಬೈನೂರ ಅರವತ್ತ್ ಮೂರನಲ್ಲಿ ಸ್ವತಃ ನೆಹರೂರವರು RSS ಸ್ವಯಂ ಸೇವಕರನ್ನ ಪಥಸಂಚಲನ ಮಾಡ್ಲಿಕ್ಕೆ ಗಣರಾಜ್ಯೋತ್ಸವದ ಪರೇಡ್ ನಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಸುಖ ಸುಮ್ಮನೆ ಯಾವುದು ಪ್ರೂಫ್ ಇಲ್ಲದೆ ಸುಮ್ ಸುಮ್ಮನೆ ಹೇಳ್ಬೇಡಿ. ಇನ್ನೊಂದು ಹೇಳ್ತಿದ್ದಾರೆ, ಗಾಂಧಿ ಹತ್ಯೆಯಲ್ಲಿ ಪಾಲ್ಗೊಂಡಿದ್ರು RSS ನವರು ಅಂತ. ಸ್ವಾಮಿ, ಇಂಥ ಸೆಲೆಕ್ಟಿವ್ ಸುಳ್ಳುಗಳನ್ನ ನಾವು ಬಹಳ ಕೇಳಿದೀವಿ. ಒಂದೇ ಒಂದು ಸಾಕ್ಷಿ ಕೊಡಿ.
ನಾಥೂರಾಮ್ ಗೋಡ್ಸೆ ಇನ್ಯಾ
ಕೋರ್ಟ್ ಅಲ್ಲಿ ಕೋರ್ಟ್
ಹ್ಮ್
ಸಂಘಟನೆ ಅಂದ್ರೆ
ಅಲ್ಲಿ ಕೋರ್ಟ್ ಅಲ್ಲಿ ಪ್ರೂವ್
ಹ್ಮ್
ನಾಥೂರಾಮ್ ಗೋಡ್ಸೆ ನಿಮ್ಮ ಆರ್ ಎಸ್ ಎಸ್ ಅವರೇ.
ಮಾಡ್ಲಿಕ್ಕಾಗಲ್ಲ. ಇವ್ರು ಮಾಡಿದಂತ ಅಷ್ಟು ಆಯೋಗಗಳಲ್ಲಿ ಅಷ್ಟು ಆಯೋಗಗಳು ನಾಥುರಾಮ್ ಗೋಡ್ಸೆ RSS ಸಂಬಂಧಪಟ್ಟವರು ಅಂತ ಇವರ ಆಡಳಿತದಲ್ಲಿ ಇದ್ದಂತ ಅಷ್ಟು ಆಯೋಗಗಳು ಸಹ ವರದಿ ಕೊಟ್ಟಿದ್ದಾವೆ, ಅವ್ರು RSS ಸಂಬಂಧಪಟ್ಟವರಲ್ಲ ಅಂತೇಳಿ.
ಹ್ಮ್
ಸುಖ ಸುಮ್ಮನೆ ದಯಮಾಡಿ ಸುಳ್ಳು ಹೇಳ್ಬೇಡಿ. ಒಂದು ನಿಜವಾದ ಯಾವ್ದಾರ ನಿಮ್ಮ ಹತ್ರ ನಿಜವಾದ ಸಾಕ್ಷಿಗಳಿದ್ರೆ ಹೇಳಿ.
ಓಕೆ
ಗಾಂಧೀಜಿಯವರು ಭೇಟಿ ಕಟ್ಟಿದ್ದು ಭೇಟಿ ಮಾಡಿದ್ದ ಯಾರು ಸುಳ್ಳು ಅಂತ ಹೇಳಲಿಕ್ಕಾಗಲ್ಲ, ಮತ್ತೆ ಅಂಬೇಡ್ಕರ್ ಅವ್ರು ಭೇಟಿ ಮಾಡಿದ್ದ ಯಾರು ಸುಳ್ಳು ಅಂತ ಹೇಳಲಿಕ್ಕಾಗಲ್ಲ.
ಹ್ಮ್
ಸುಖ ಸುಮ್ಮನೆ ಸುಳ್ಳು ಹೇಳದ್ ಬಿಟ್ಟು ಇದು ದಯಮಾಡಿ RSS ನ ಏನ್ ತಪ್ಪುಗಳಂತ ಹೇಳಿ. ಸುಮ್ಮನೆ ಸೆಲೆಕ್ಟಿವ್ ಆಗಿ RSS ನ ಒಂದು ಭಯ ಸ್ಟಾರ್ಟ್ ಆಗಿದೆ ನಿಮ್ಗೆ. ಎಲ್ಲ ಒಂದ್ ಕಡೆ ರಾಷ್ಟ್ರ ನಿರ್ಮಾಣದ ಕಡೆ, ರಾಷ್ಟ್ರೀಯತೆಯ ಸಿದ್ಧಾಂತದ ಮೇಲೆ ಎಲ್ಲರನ್ನೂ ಒಗ್ಗೂಡಿಸ್ತಾ ಇದೆ. ನಾವು ಹೊಡೆದಾಡ್ತಾ ಇದೀವಿ, ಜಾತಿ ವಿಚಾರದಲ್ಲಿ ಹೊಡೆದಾಡಬೇಕು. ಜಾತಿಯನ್ನ ಮೀರಿ, ಅಸ್ಪೃಶ್ಯತೆಯನ್ನ ಮೀರಿ ರಾಷ್ಟ್ರವನ್ನ ಕಟ್ಟಲಿಕ್ಕೆ RSS ಹೋಗ್ತಾ ಇದೆ.
ಹೌದು.
ಅದನ್ನ ಮುಗಿಸ್ಬೇಕು ಅಂತ ಹೇಳಿ ಹೊಟ್ಟಿರ್ತಕ್ಕಂಥದ್ದು ಇದು ದುರುದ್ದೇಶಪೂರ್ವಕ ಸರ್.
ಅಂದ್ರೆ ಅಂದ್ರೆ priyank kharge ಅವರು ಎತ್ತು ಕಟ್ತಾ ಇದಾರ ಸಂಘಟನೆಗಳನ್ನು?
ಹಂಡ್ರೆಡ್ ಪರ್ಸೆಂಟ್ ಸಂಘಟನೆಗಳು ಎತ್ಕಡ್ತಾರೆ ಅಂತ ಹೇಳ್ತಾ ಇಲ್ಲ.
ಓಕೆ,
ಸಂಘಟನೆಗಳು ಅವ್ರದೇ ಸಿದ್ಧಾಂತಗಳಿರ್ತವೆ, ಸಂಘಟನೆಗಳು ಹೋರಾಟ ಮಾಡ್ಲಿ, ಅವರ ಒಂದು ವೈಯಕ್ತಿಕ ಸಿದ್ಧಾಂತದ ಹೋರಾಟ ಮಾಡ್ಲಿ.
ಹ್ಮ್
ಆದ್ರೆ ನನಗೆ ಪ್ರಶ್ನೆ ಬಂದಿರತಕ್ಕಂಥದ್ದು, ಸಂಘಟನೆಗಳು ತುಂಬಾ ಡೇಟ್ಗಳಿದೆ, ನವೆಂಬರ್ ಏಳನೇ ತಾರೀಕು ಯಾಕೆ ಅರ್ಜಿ ಸಲ್ಲಿಸಿದ್ದಾರೆ ಅಂತಕ್ಕಂಥದ್ದು ನಮಗೂ ಪ್ರಶ್ನೆಗಳು ಬಂದಿದೆ. ಮತ್ತೆ ಇದಕ್ಕಿಂತ ಮುಂಚೆ ಸಂಘಟನೆಗಳು ಪಥಸಂಚಲನ ಮಾಡಿದ ವಿಡಿಯೋಗಳು ನಾವೆಲ್ಲೂ ಸಹ ನೋಡಿರಲಿಲ್ಲ ಇದುವರೆಗೂ.
ಕರೆಕ್ಟ್, ಹೌದು. ಅದು ಅದು ಕೇಳ್ಬಿಡೋಣ, ಅದು ಕೇಳ್ಬಿಡೋಣ.
ಚಂದ್ರಶೇಖರ್ ಅವ್ರು ಹೇಳ್ತಿದ್ದಾರೆ ನಾವು ಸೋಷಿಯಲ್ ಮೀಡಿಯಾ ಅಷ್ಟು ಯೂಸ್ ಮಾಡಲ್ಲ, ನೋಡಿರಲಿಲ್ಲ ಅಂತ.
ಹ್ಮ್
ದಯಮಾಡಿ ಆ ಥರ ಯಾವ್ದಾದ್ರು ಇದ್ರೆ ಹೇಳಿ ಬೇಕಾದ್ರೆ. ನೀವು ಪಥಸಂಚಲನ ಮಾಡೋದು ನಿಮ್ಮ ಸಂಸ್ಕೃತಿ ಆಗಿದ್ರೆ, ನಿಮ್ಮ ಸಿದ್ಧಾಂತ ಆಗಿದ್ರೆ ವಿ ರೆಸ್ಪೆಕ್ಟ್. ಸ್ವತಃ ನೀವು ಅಂಬೇಡ್ಕರ್ ಸಿದ್ಧಾಂತವನ್ನು ಒಪ್ತೀರಿ, ಅಂಬೇಡ್ಕರೇ ಎರಡು ಸಾರಿ ಶಾಖೆಗೆ ಭೇಟಿ ಕೊಟ್ಟಿದ್ದಾರೆ ಅಂತ ಒಂದು ಸಂಘಟನೆ ವಿರುದ್ಧವಾಗಿ ದಯಮಾಡಿ ಮಾತಾಡಬೇಡಿ.
ಹ್ಮ್ ಹೌದು. ಅಲ್ಲ ಸರ್, ಸರಿ
ನೋಡಿ ಪ್ರಭು ಅವರೇ, ಒಂದ್ ಎರಡು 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 ಒಂದು ನಿಮಿಷ ಮಾತಾಡ್ಬಿಡ್ತೀನಿ ನಾನು.
ಮಾತಾಡಿ ಮಾತಾಡಿ.
ಇದೇ RSS ಅವರು ಒಡೆದು ಆಳುವ ನೀತಿ ಮಾಡ್ತಾರೆ, ಫೋರ್ಸ್ ಮಾಡ್ತಾರೆ, ಹೇಳ್ತಾರೆ.
ಹ್ಮ್
ಇವರೇ ಚೀಫ್ ಮೋಹನ್ ಭಗವತ್ ಹೇಳ್ತಾರೆ ಇಷ್ಟು ಮಕ್ಕಳನ್ನ ಹೇರ್ಬೇಕು ಅಂತ. ಅವ್ರು ಯಾರು ಹೇಳೋರು? ಇದೇ ಬಟ್ಟೆ ತಿನ್ಬೇಕು ಹಾಕೋಬೇಕು ಅಂತಾರೆ, ಇದೇ ಊಟ ಮಾಡಬೇಕು, ಮೊಸರನ್ನ ತಿನ್ಬೇಕು, ಇದನ್ನ ತಿನ್ಬೇಕು, ಅದನ್ನ ತಿನ್ಬೇಕು ಅಂತಾರೆ. ಇವರಿಗೆ ಅಧಿಕಾರ ಕೊಟ್ಟವರು ಯಾರು?
ಹ್ಮ್ ಹ್ಮ್
ಇವರು ರಿಜಿಸ್ಟರ್ಡ್ ಆರ್ಗನೈಸೇಷನ್ ಅಲ್ಲ, ಈ ಸಂವಿಧಾನದ ಅಡಿಯಲ್ಲಿ ಬರಲ್ಲ. ಇವ್ರು ಯಾರು ಡಿಕ್ಟೇಟ್ ಮಾಡಕ್ಕೆ?
ಹ್ಮ್ ಹ್ಮ್
ಇವ್ರು ಯಾರು ಡಿಕ್ಟೇಟ್ ಮಾಡಕ್ಕೆ? ಇವ್ರಿಗೆ ಏನಾರು ಅಧಿಕಾರ?
ನಾನು ಉತ್ತರ ಕೊಡ್ಲಾ ಸರ್?
ನಿಮಿಷ ನಿಮಿಷ ನೀವು
ಅಲ್ಲಲ್ಲ, ಅದೇ ಅದೇ ಅದೇ
ನಾನು ಉತ್ತರ ಕೊಡ್ಲಾ?
ಮಾತಾಡ್ಬೇಕಾದ್ರೆ ನಾನು ಸುಮ್ಮನೆ ಕೂತಿದ್ದೆ, ನೀವು ಕೇಳಿಸ್ಕೋಬೇಕು.
ಅಲ್ಲ, ಅದೇ ಬೇರೆ
ಉತ್ತರ ಕೊಡ್ಲಾ?
ಅಲ್ಲಲ್ಲ ಒಂದ್ ನಿಮಿಷ ನೋಡಿ, ಅಲ್ಲಲ್ಲ ನೋಡಿ, ಅಲ್ಲ ನೋಡಿ, ಅಲ್ಲ ನೋಡಿ, ಇವರಿಗೆ ಅಧಿಕಾರ ಕೊಟ್ಟವ್ರು ಯಾರು?
ಸಮುದಾಯದವ್ರು ಮಾತಾಡಿದಾಗ ಪ್ರಚೋದನೆ ಕೊಟ್ಟಾಗ ಅವಾಗ ಸುಮ್ಮನೆ ಇರ್ತಿರಲ್ಲ, ಪ್ರಶ್ನೆ ಮಾಡಲ್ಲ. ಹ್ಮ್ ಹ್ಮ್
ಇದೇ ಬಟ್ಟೆ ಹಾಕೋಬೇಕು, ಇಷ್ಟು ಮಕ್ಕಳನ್ನೇ ಹೇರಬೇಕು, ಇದೇ ಊಟ ಮಾಡಬೇಕು, ಇದೇ ತಿಂಡಿ ತಿನ್ಬೇಕು ಅಂತ. ಮೂಲ ಪ್ರಶ್ನೆ ಇಷ್ಟೇ, ಇವರು ಎಲ್ಲಿ ರಿಜಿಸ್ಟರ್ಡ್ ಆಗಿದ್ದಾರೆ? ಆ ರಿಜಿಸ್ಟರ್ಡ್ ಪೇಪರ್ನ ಇವತ್ತು ಕೇಳಿದ್ದಾರೆ ಪ್ರಿಯಾಂಕ್ ಅವರು, ಕೊಡಿ ಎಲ್ಲಿ ರಿಜಿಸ್ಟರ್ಡ್ ಆಗಿದೆ ಅಂತ.
ಸರ್, ಈಗ ರಿಜಿಸ್ಟರ್
ಅಲ್ಲಿ ಒಂದು ನಿಮಿಷ ಒಂದು ನಿಮಿಷ
ಸ್ವಯಂ ಸೇವೆ ಮಾಡ್ಲಿಕ್ಕೆ ರಿಜಿಸ್ಟರ್ ಆಗೋ ಅವಶ್ಯಕತೆ ಇಲ್ಲ.
ಹೌದು, ಟ್ರಸ್ಟ್ ಅಲ್ಲ ಅದು.
ಆ ನೋಡಿ, ನೂರಾರು
ನಾ ಹತ್ತು ಇಪ್ಪತ್ತು ಜನ ಸೇರ್ಕೊಂಡು
ಹ್ಮ್
ಬಿಲ್ಡಿಂಗ್ಗಳು ಕಟ್ತಿದ್ದಾರೆ, ಎಲ್ಲಿ ಬರ್ತಿದೆ ದುಡ್ಡು?
ಒಂದು ಇಪ್ಪತ್ತು ಜನ ಸೇರ್ಕೊಂಡು ಒಂದು ಸಂಸ್ಥೆ ಮಾಡ್ಲಿಕ್ಕೆ,
ಅಲ್ಲಲ್ಲ, ಎಲ್ಲಿ ಬರ್ತಿದೆ ದುಡ್ಡು?
ಹ್ಮ್
ಸ್ವಯಂ ಸೇವೆ ಮಾಡ್ಲಿಕ್ಕೆ ಯಾರು ಸಹ ರಿಜಿಸ್ಟರ್ ಆಗೋ ಅವಶ್ಯಕತೆ ಇಲ್ಲ.
ನೀವು ಸ್ವಯಂ ಸೇವೆ ಮಾಡ್ತಾ ಇಲ್ಲ, ನೀವು ದೇಶವನ್ನು ಒಡೆದು ಹಾಳು ಮಾಡ್ತಿದ್ದೀರಾ ನೀವು.
ಸಾಕ್ಷಿ ಕೊಡಿ
ಹ್ಮ್
ಆ ನಿಮ್ಮ ಅನಂತ್ ಕುಮಾರ್ ಹೆಗಡೆ R S C R S C R S S ಕೂಸೆ ಹೇಳಿಲ್ವಾ, ನಾವು ಸಂವಿಧಾನ ಬದಲು ಮಾಡಕ್ ಬಂದಿದೀವಿ, ನಾವು
ಕಾಂಗ್ರೆಸ್ ವಕ್ತಾರರೇ, ದಯಮಾಡಿ ಒಂದ್ ಸಾಕ್ಷಿ ಕೊಡಿ. ಸುಳ್ಳು ಯಾಕೆ ಹೇಳ್ತೀರಿ? ಒಂದ್ ಸಾಕ್ಷಿ ಕೊಡಿ. ಸುಖ ಸುಮ್ನೆ ಸುಖ ಸುಮ್ನೆ ನೆಹರೂರವರು, ಇಂದಿರಾ ಗಾಂಧಿ ಅವರು
ಹೌದು,
ಆರ್ ಎಸ್ ಎಸ್ ಕೂಸು ಅನಂತ್ ಕುಮಾರ್ ಹೆಗಡೆ ಹೇಳಿದ್ದಾರೆ,
ಎಲ್ಲರೂ ಪ್ರಯತ್ನ ಪಟ್ರು, ಮುಗಿಸ್ಲಿಕ್ಕೆ ಪ್ರಯತ್ನ ಪಟ್ರು, ಆಗಿಲ್ಲ.
ಬರ್ತೇನೆ
ನಾವು
ಸುಳ್ಳು ಹೇಳಬೇಡಿ,
ಸರ್, ಬರ್ತೇನೆ.
ಸಂವಿಧಾನ ಬದಲು ಮಾಡಕ್ ಬಂದಿದೀವಿ ಅಂತ.
ನಿಜ ನಿಜವನ್ನು ಮಾತಾಡೋಣ.
ಓಕೆ ಓಕೆ ಕಶ್ಯಪ್ ಸರ್ ಬರ್ತೇನೆ,
ಸಂವಿಧಾನ ಬದಲು ಮಾಡಕ್ ಬಂದಿದೀನ, ನಿಮ್ಮ ನಾಥೂರಾಮ್ ಗೋಡ್ಸೆಗಿಂತ
ನಿಮ್ಗೆ ಅಂಬೇಡ್ಕರ್ ಅವರ
ಕಶ್ಯಪ್ ಸರ್ ಬರ್ತೇನೆ,
ಬೇಕಾ?
ಅಂಬೇಡ್ಕರ್ ಅವರ ಮೇಲೆ ನಂಬಿಕೆ ಇದ್ರೆ
ಒಂದೇ ನಿಮಿಷ
ಅಲ್ಲ ಅಲ್ಲ
ಸ್ವತಃ ಅಂಬೇಡ್ಕರ್ ಅವರೇ ಒಪ್ಪಿರ್ತಕ್ಕಂಥ RSS
ಸರ್
ರೇ, ಇದೇ
ಸಂಘಟನೆ, ನಿಮಗೆ
ಬರ್ತೇನೆ.
ಅಂಬೇಡ್ಕರ್ ಅವರು ನಿಮ್ನ
ಅಂಬೇಡ್ಕರ್ ಸಿದ್ಧಾಂತದ ಮೇಲೆ ನಂಬಿಕೆ ಇದ್ರೆ, ಸ್ವತಃ ಗಾಂಧೀಜಿಯವರು
ದಿಲೀಪ್ ಅವರೇ ಬರ್ತೀನಿ,
ದೇಶವನ್ನು ಆಳು
ಒಪ್ಪಿರ್ತಕ್ಕಂಥ
ಕಶ್ಯಪ್ ಅವರೇ
ಒಡೆದಿ ರೀತಿ ಹಾಳು ಮಾಡುವ ಸಂಸ್ಥೆ ಅಂತ ಹೇಳಿದಾರೆ.
ಸಂಘಟನೆ, ಅವ್ರ ಮೇಲೆ ನಂಬಿಕೆ
ಬರ್ತೀನಿ
ಅದನ್ನು ಹೇಳಿ
ಇದ್ರೆ ನೀವು ಅದನ್ನ ವಿರೋಧ
ಬರ್ತೀನಿ,
ಸ್ವಲ್ಪ.
ಮಾಡಲ್ಲ.
ಒಂದ್ ನಿಮಿಷ.
ಅಂಬೇಡ್ಕರ್ ಹೇಳಿದ
ರಾಜಕೀಯ ಉದ್ದೇಶಕ್ಕೋಸ್ಕರ ನೀವು ವಿರೋಧ ಮಾಡ್ತಾ ಇದ್ದೀರಿ ಅಷ್ಟೇ.
ಎಸ್ ಎಸ್ ಕಶ್ಯಪ್ ಅವರೇ,
ರಾಜಕೀಯ ಉದ್ದೇಶ ನಿಮ್ದು ರಿಜಿಸ್ಟರ್ಡ್ ಆರ್ಗನೈಸೇಷನ್ ಆಗಿದ್ರೆ.
ಓಕೆ, ಅದು ಅದಕ್ಕೆ ಉತ್ತರ ಉತ್ತರ ಕೊಡ್ತಾರೆ ಸರ್, ಉತ್ತರ ಕೊಡ್ತೀನಿ ಈಗ.